ಶೈಕ್ಷಣಿಕ ಸಮಸ್ಯೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಕಚೇರಿಯ ಮುಂದೆ ಎಬಿವಿಪಿ ಪ್ರತಿಭಟನೆ ನಡೆಸಿತು. ಬಸ್ ಪಾಸ್ ವಿತರಣೆ ಮಾಡ್ತಾ ಇಲ್ಲ, ಬಸ್ಗಳ ಕೊರತೆ ಇದೆ, ಬಸ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು, ಹಾಸ್ಟೆಲ್ ಪ್ರವೇಶಾತಿ ವಿಳಂಬವಾಗ್ತಾ ಇದೆ, ವಿದ್ಯಾರ್ಥಿ ವೇತನ ಸರಿಯಾಗಿ ನೀಡ್ತಾ ಇಲ್ಲ, ಈ ಎಲ್ಲಾ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಎಬಿವಿಪಿ ನಡೆಸ್ತಾ ಇದೆ. ಕೂಡಲೇ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಸರ್ಕಾರ ಪರಿಹರಿಸಬೇಕೆಂದು ಒತ್ತಾಯಿಸಿದ್ರು. ಈ ವೇಳೆ ಉಸ್ತುವಾರಿ ಸಚಿವರ ಕಚೇರಿ ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಆಗ ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆದ್ರು.
ವಿಧಾನಸೌಧದ ಗದ್ದುಗೆದಾರರೇ, ವಿಧಾನಸೌಧದ ಗದ್ದುಗೆದಾರರೇ, ವಿದ್ಯಾರ್ಥಿ ಪರಿಷತ್ ಕುಡುಗಿದರೆ
बोला भारत माता के, बोला भारत माता के, जिंदाबाद बोलो जिंदाबाद। Student power, student power. ಗೆದಾರರೆ ವಿಧಾನಸೌಧದ ಗದ್ದುಗೆದಾರರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ಕುಡುಗಿದರೆ ಯಾತಕ್ಕಾಗಿ ಹೋರಾಟ?
ಭಗವಾನ್ ಕೃಷ್ಣ ಸಾರಥಿ, ಭಗವಾನ್ ಕೃಷ್ಣ ಸಾರಥಿ, ಭಾರತ ಮಾತೆ ರಾಷ್ಟ್ರರಥಕ್ಕೆ, ಭಾರತ ಮಾತೆ ರಾಜರಥಕ್ಕೆ, ಆಪವಿಪ ಸಾರಥಿ, ಆಪವಿಪ ಸಾರಥಿ, ಜೈ ಜೈ ಎಬಿವಿಪಿ, ಜೈ ಜೈ ಎಬಿವಿಪಿ, ಜೈ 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 ಎಬಿವಿಪಿ, ಜೈ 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 ಎಬಿವಿಪಿ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಬಗ್ಗೋದಿಲ್ಲ, ಬಗ್ಗೋದಿಲ್ಲ,
ಸರ್ಕಾರಕ್ಕೆ ಬಗ್ಗೋದಿಲ್ಲ,
ಜಗ್ಗೋದಿಲ್ಲ, ಬಗ್ಗೋದಿಲ್ಲ.
ಸಾಕಷ್ಟು ಶೈಕ್ಷಣಿಕ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಎಬಿವಿಪಿ ನಡೆಸ್ತಾ ಇದೆ. ಅದರಂತೆ ಇಂದು ಶೈಕ್ಷಣಿಕ ಸಮಸ್ಯೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಕಚೇರಿಯ ಮುಂದೆ ಎಬಿವಿಪಿ ಪ್ರತಿಭಟನೆ ನಡೆಸಿತು. ಬಸ್ ಪಾಸ್ ವಿತರಣೆ ಸರಿ ಮಾಡ್ತಾ ಇಲ್ಲ, ಬಸ್ಗಳ ಕೊರತೆ ಇದೆ, ಬಸ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು, ಹಾಸ್ಟೆಲ್ ಪ್ರವೇಶಾತಿ ವಿಳಂಬವಾಗ್ತಾ ಇದೆ, ವಿದ್ಯಾರ್ಥಿ ವೇತನ ಸರಿಯಾಗಿ ನೀಡ್ತಾ ಇಲ್ಲ, ಈ ಎಲ್ಲಾ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಎಬಿವಿಪಿ ನಡೆಸ್ತಾ ಇದೆ. ಕೂಡಲೇ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಸರ್ಕಾರ ಪರಿಹರಿಸಬೇಕೆಂದು ಒತ್ತಾಯಿಸಿದ್ರು. ಈ ವೇಳೆ ಉಸ್ತುವಾರಿ ಸಚಿವರ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ರು ವಿದ್ಯಾರ್ಥಿಗಳು. ಆಗ ಆ ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆದ್ರು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಗಾಂಧಿ.